ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬೇಕಾಗಿತ್ತು. ಈ ಭ್ರಷ್ಟಾಚಾರದಲ್ಲೇ ತುಂಬಿರ್ತಕ್ಕಂಥ ಸರ್ಕಾರ ತೇಪೆ ಹಚ್ಚುವ ಕೆಲಸಗಳನ್ನು ಮಾಡ್ತಾ ಬರೀ ಅವರ ಭ್ರಷ್ಟಾಚಾರದ ಇದನ್ನು ಮುಚ್ಕೊಳ್ಳೋದ್ರಲ್ಲೇ ಅವರ ಸಮಯ ಕಳೆದೋಯ್ತೇ ಹೊರತು ಸರಿಯಾಗಿ ಯಾವ ಯಾವ ಸಮಸ್ಯೆಗಳ ಬಗ್ಗೆ ಚರ್ಚೆಗಳಾಗಬೇಕಾಗಿತ್ತು ಉತ್ತರ ಕರ್ನಾಟಕದ ಬಗ್ಗೆ, ಕಿತ್ತೂರು ಕರ್ನಾಟಕ ಜೊತೆಗೆ ಕಲ್ಯಾಣ ಕರ್ನಾಟಕ, ಇದರ ಬಗ್ಗೆ ಸಂಪೂರ್ಣ ಚರ್ಚೆ ಆಗಲಿಲ್ಲ. ಅದು ನಮಗೆ ಅತೃಪ್ತಿ ಇದೆ. ಈಗಲೂ ಕೂಡ ಕೆ I D ಬಿಯಲ್ಲಿ ದೊಡ್ಡ ಭ್ರಷ್ಟಾಚಾರ ಆಗಿದೆ. ಅದನ್ನು ತನಿಖೆಗೆ ಕೊಡ್ರಿ ಅಂತಂದ್ರೆ ಇನ್ನೂ ಕೊಟ್ಟಿಲ್ಲ. ಯಾಕೆಂದ್ರೆ ತನಿಖೆಗೆ ಕೊಟ್ಟರೆ ಇವರ ಭ್ರಷ್ಟಾಚಾರ ಪೂರ್ತಿ ಹೊರಗಡೆ ಬರ್ತದೆ. ಸ್ವಜನ ಪಕ್ಷಪಾತ ಆಗಿದೆ. ಎಂ ಬಿ ಪಾಟೀಲ್ ಅವರು ತಮಗೆ ಬೇಕಾದವರಿಗೆಲ್ಲ ಸಿ ಎ ಸೈಟ್ಗಳನ್ನು ಬರೆದು ಕೊಟ್ಕೊಂಡಿದ್ದಾರೆ. ಒಂದೊಂದು ವಿಳಾಸದಲ್ಲಿ ನಾಲ್ಕು ನಾಲ್ಕು ಐದೈದು ಸೈಟ್ಗಳನ್ನು ಕೊಟ್ಟಿದ್ದಾರೆ. ಖಾಲಿ ಜಾಗಗಳನ್ನು ಎಲ್ಲವನ್ನೂ ಕೂಡ ಅವರ ಬುಟ್ಟಿಗೆ ಹಾಕ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಇದೊಂದು ಹಗರಣ. ಇವತ್ತು ಕೂಡ ಇನ್ನೊಂದು Raichur ಥರ್ಮಲ್ ಪ್ಲಾಂಟ್ ಪೇಂಟ್ ಮಾಡುವ ಒಂದು ಕೆಲಸಕ್ಕೆ ನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿ ಅಂತೇಳಿ ಇದು ಮಾಡಿದ್ದಾರೆ. ಪೇಂಟ್ ಮಾಡೋದಕ್ಕೆ ಯಾರಾದರೂ ನೂರಿಪ್ಪತ್ತೆಂಟು ಕೋಟಿ ಒಂದು ಥರ್ಮಲ್ ಪ್ಲಾಂಟ್ಗೆ ಎಲ್ಲಾದರೂ ಈ ದೇಶದಲ್ಲಿ ಅಥವಾ ಈ ಪ್ರಪಂಚದಲ್ಲಿ ಕೇಳಿದ್ದೀರಾ? ಪೇಂಟ್ ಮಾಡೋದಕ್ಕೆ ನೂರ ಇಪ್ಪತ್ತೆಂಟು ಕೋಟಿ. ಅದರಲ್ಲೂ ಇವತ್ತು ಭ್ರಷ್ಟಾಚಾರ ನಡೆದಿದೆ. ಈಗಾಗಲೇ ವಾಲ್ಮೀಕಿ ನಿಗಮದ ಬ ಭ್ರಷ್ಟಾಚಾರ ಚರ್ಚೆಯಲ್ಲಿದೆ, ಮೂಡ ಹಗರಣ ಚರ್ಚೆಯಲ್ಲಿದೆ, ಕೋರ್ಟ್ಗೂ ಹೋಗಿದ್ದಾರೆ, ಜೈಲಿಗೂ ಹೋಗಿದ್ದಾರೆ. ಇವೆಲ್ಲ ಸಮಸ್ಯೆಗಳು ಮುಚ್ಚಿಕೊಳ್ಳೋದನ್ನು ನೋಡ್ತಿದ್ದಾರೆ ಹೊರತು ಇವರು ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯೋದನ್ನು ಮಾಡ್ತಾ ಇಲ್ಲ. ಈ ಕಾರಣದಿಂದ ನಮಗೆ ಏನೂ ತೃಪ್ತಿ ತಂದಿಲ್ಲ. ನಾನು ಕ್ಷಮೆ ಕೇಳ್ತೇನೆ ರಾಜ್ಯದ ಜನ, ವಿಶೇಷವಾಗಿ ಉತ್ತರ ಕರ್ನಾಟಕದ ಜನರಲ್ಲಿ ನಾನು ಕ್ಷಮೆ ಕೇಳ್ತೇನೆ. ನಿಮ್ಮ ಸಮಸ್ಯೆಗಳು ನಾವು ಎಷ್ಟೇ ಚರ್ಚೆಗೆ ಕೇಳಿದ್ರೂ ಕೂಡ ಈ ಸರ್ಕಾರ ಚರ್ಚೆ ಮಾಡಲಿಕ್ಕೂ ರೆಡಿ ಇಲ್ಲ. ಇವತ್ತಿಗೆ ಅಭಿವೃದ್ಧಿನೇ ಆಗಿಲ್ಲ. ಇವತ್ತು ನಾನು ಇವತ್ತೇ ನಿಮ್ಮ ಇದರಲ್ಲಿ ನೋಡಿದೆ, ಗ್ಯಾರಂಟಿ ಯೋಜನೆಗಳನ್ನು ಒಂದನ್ನು ಬಿಟ್ಟು ಎರಡನೇದು ಮಾತಾಡೋಕ್ಕೆ ಇವರಿಗೆ ತಾಕತ್ತಿಲ್ಲ. ಯಾಕೆಂದರೆ ಬರೀ ಗ್ಯಾರಂಟಿಗಳನ್ನು ತೋರಿಸ್ಕೊಂಡೇ ಜನರನ್ನು ಮರಳು ಮಾಡ್ತಕ್ಕಂಥದ್ದನ್ನು ಮಾಡ್ತಿದ್ದಾರೆ. ಇದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ತಾತ್ಕಾಲಿಕವಾಗಿ ನೀವು ಕೆಲವರಿಗೆ ನೀವು ಗ್ಯಾರಂಟಿ ಕೊಡೋದಕ್ಕೆ ಮುಂಚೆ ಎಲ್ಲರೂ ಉಪವಾಸ ಇದ್ರ ರಾಜ್ಯದಲ್ಲಿ?
ಯಾರೂ ಉಪವಾಸ ಇರಲಿಲ್ಲ. ಇದನ್ನು ಅರ್ಥ ಮಾಡಿಕೊಂಡು ನೀವು ಗ್ಯಾರಂಟಿಗಳನ್ನು ಕೊಡ್ರಿ, ನಾವು ಬೇಡ ಅನ್ನೋದಿಲ್ಲ. ಆದರೆ ಅಭಿವೃದ್ಧಿಯನ್ನು ಏನು ಮಾಡ್ತೀರಿ ಅಂದರೆ ಗ್ಯಾರಂಟಿಗಳಲ್ಲೇ ನೀವು ಸರ್ಕಾರ ಮುಗಿಸ್ಕೊಂಡು ಹೊರಟೋಗೋದಾದರೆ ನಾಳೆ ಬಂದು ಅಭಿವೃದ್ಧಿ ಮಾಡೋರು ಯಾರು? ಇವತ್ತು ಅಭಿವೃದ್ಧಿ ಮಾಡ್ತಾ ಇಲ್ಲ. ಆ ರೀತಿ ಇವತ್ತು ಎಲ್ಲರೂ ಕೂಡ ಈ ಭ್ರಷ್ಟಾಚಾರವೇ ದೊಡ್ಡ ವಿಷಯವಾಗಿದೆ ಅವರಿಗೆ. ಆದ್ದರಿಂದಾಗಿ ಇದು ನನಗೆ ತೃಪ್ತಿ ತಂದಿಲ್ಲ. ಇನ್ನಷ್ಟು ಸಮಸ್ಯೆಗಳ ಪರಿಹಾರ ಆಗಬೇಕು. ಇವತ್ತು ರೈತರ ಸಮಸ್ಯೆಗಳಿದೆ, ಹತ್ತಿ ಬೆಳೆಯೋರಿದ್ದಾರೆ, ತೊಗರಿ ಬೆಳೆ ಮಾಡ್ತಕ್ಕಂಥವ್ರಿದ್ದಾರೆ, ಕಬ್ಬಿನ ಬೆಳೆ ಮಾಡ್ತಕ್ಕಂಥ ರೈತರಿದ್ದಾರೆ. ಎಲ್ಲ ಸಮಸ್ಯೆಗಳು ಕೂಡ ಇವತ್ತು ದೊಡ್ಡ ದೊಡ್ಡ ಸಮಸ್ಯೆಗಳಾಗಿ ಪರಿಣಮಿಸ್ತಾ ಇವೆ. ಈ ಸರ್ಕಾರ ಇವರಿಗೆ ಯಾರಿಗೂ ಉತ್ತರ ಕೊಡೋ ಸ್ಥಿತಿಯಲ್ಲಿಲ್ಲ. ನೀರಾವರಿ ಸಮಸ್ಯೆ ಏನಾಗಿದೆ ಇವತ್ತು, ಇನ್ನೂ ಎಷ್ಟು ಕೋಟಿ ಬೇಕು? ಒಂದು ಸಮಯ ಈಗ ನೀವೇನಾದರೂ ಅದಕ್ಕೆ ಪರಿಹಾರಗಳನ್ನು ಕೊಡಲಿಲ್ಲ ಅಂದರೆ ಇನ್ನೆರಡು ವರ್ಷ ಹೋದರೆ ಇವತ್ತು ಎಷ್ಟು ನೀವು ಹಣ ಕೊಡಬೇಕು? ಒಂದು ಲಕ್ಷ ಬೇಕಿದ್ದರೆ ಎರಡು ವರ್ಷ ಆದಮೇಲೆ ಅದು ಎರಡು ಲಕ್ಷಕ್ಕಾಗತ್ತೆ, ಎರಡು ಲಕ್ಷ ಕೋಟಿ ಆಗುತ್ತೆ. ಆ ಕಾರಣದಿಂದ ನನಗೆ ತೃಪ್ತಿ ತಂದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ಬಿಜೆಪಿಯಲ್ಲಿ ಬಲ ಪ್ರದರ್ಶನ ಆಗ್ತಾ ಇರ್ತಂತ ಸನ್ನಿವೇಶ ಉಂಟಾಗಿದೆ ಸರ್. ಯಡಿಯೂರಪ್ಪೋತ್ಸವ ಅಂತ ಹೇಳಿ ದಾವಣಗೆರೆಯಲ್ಲಿ ಯಡಿಯೂರಪ್ಪ ಅವರು ಬೆಂಬಲಿಗರು ಒಂದು ಸಮಾವೇಶನ ಮಾಡ್ತಾರೆ ಜನ್ಮದಿನದ ಹೆಸರಲ್ಲಿ. siddaramaiah ಅವರು ಮಾಡಿದಾಗ ಅದೇ ನಿಮ್ಮ ಪಕ್ಷದವರೆಲ್ಲರೂ ಆರೋಪ ಮಾಡಿದ್ರಿ, ಈಗ ಏನ್ ಹೇಳ್ತೀರಿ?
ನೋಡಿ, ನನ್ನ ನನ್ನ ಜನ್ಮದಿನಾಚರಣೆ ಮಾಡ್ಕೊಳ್ಳೋದು ನನಗೆ ಸಂಬಂಧಪಟ್ಟಿದ್ದು. ಯಾರೋ ಅಭಿಮಾನಿಗಳಿದ್ದು ಅವರೂ ಮಾಡಿದರೆ ಅದಕ್ಕೆ ನಾನೇನು ಉತ್ತರ ಕೊಡೋಕ್ಕಾಗತ್ತೆ? ಅವರ ಅಭಿಮಾನ, ನಾನು ಅಷ್ಟನ್ನೇ ಹೇಳೋದು. ಇದು ಬಲ ಪ್ರದರ್ಶನ, ಇನ್ನೊಬ್ಬರು ವೀಕು ಇನ್ನೊಬ್ಬರು ಸ್ಟ್ರಾಂಗು ಪ್ರಶ್ನೆ ಇಲ್ಲಿಲ್ಲ. ಪಕ್ಷದ ಕಾರ್ಯಕರ್ತರಾಗಿ ನಾವೆಲ್ಲರೂ ಕೂಡ ಪಕ್ಷಕ್ಕಾಗಿ ದುಡಿಯಬೇಕು. ಪಕ್ಷದ ನಾಯಕತ್ವ, ಪಕ್ಷದ ಶಕ್ತಿ ಹೆಚ್ಚಿಸಲಿಕ್ಕೆ ನಾವೆಲ್ಲ ಶ್ರಮ ಪಡಬೇಕು. ಆ ರೀತಿ ಮನವಿ ಎಲ್ರಿಗೂ ಮಾಡ್ತೇವೆ. ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬೇಕಾಗಿತ್ತು. ಈ ಭ್ರಷ್ಟಾಚಾರದಲ್ಲೇ ತುಂಬಿರ್ತಕ್ಕಂಥ ಸರ್ಕಾರ ತೇಪೆ ಹಚ್ಚುವ ಕೆಲಸಗಳನ್ನು ಮಾಡ್ತಾ ಬರೀ ಅವರ ಭ್ರಷ್ಟಾಚಾರದ ಇದನ್ನು ಮುಚ್ಕೊಳ್ಳೋದ್ರಲ್ಲೇ ಅವರ ಸಮಯ ಕಳೆದೋಯ್ತೇ ಹೊರತು ಸರಿಯಾಗಿ ಯಾವ ಯಾವ ಸಮಸ್ಯೆಗಳ ಬಗ್ಗೆ ಚರ್ಚೆಗಳಾಗಬೇಕಾಗಿತ್ತು. ಉತ್ತರ ಕರ್ನಾಟಕದ ಬಗ್ಗೆ, ಕಿತ್ತೂರು ಕರ್ನಾಟಕ ಜೊತೆಗೆ ಕಲ್ಯಾಣ ಕರ್ನಾಟಕ, ಇದರ ಬಗ್ಗೆ ಸಂಪೂರ್ಣ ಚರ್ಚೆ ಆಗಲಿಲ್ಲ. ಅದು ನಮಗೆ ಅತೃಪ್ತಿ ಇದೆ. ಈಗಲೂ ಕೂಡ ಕೆ I D ಬಿಯಲ್ಲಿ ದೊಡ್ಡ ಭ್ರಷ್ಟಾಚಾರ ಆಗಿದೆ. ಅದನ್ನು ತನಿಖೆಗೆ ಕೊಡ್ರಿ ಅಂತಂದ್ರೆ ಇನ್ನೂ ಕೊಟ್ಟಿಲ್ಲ. ಯಾಕೆಂದ್ರೆ ತನಿಖೆಗೆ ಕೊಟ್ಟರೆ ಇವರ ಭ್ರಷ್ಟಾಚಾರ ಪೂರ್ತಿ ಹೊರಗಡೆ ಬರ್ತದೆ. ಸ್ವಜನ ಪಕ್ಷಪಾತ ಆಗಿದೆ. ಎಂ ಬಿ ಪಾಟೀಲ್ ಅವರು ತಮಗೆ ಬೇಕಾದವರಿಗೆಲ್ಲ ಸಿ ಎ ಸೈಟ್ಗಳನ್ನು ಬರೆದು ಕೊಟ್ಕೊಂಡಿದ್ದಾರೆ. ಒಂದೊಂದು ವಿಳಾಸದಲ್ಲಿ ನಾಲ್ಕು ನಾಲ್ಕು ಐದೈದು ಸೈಟ್ಗಳನ್ನು ಕೊಟ್ಟಿದ್ದಾರೆ. ಖಾಲಿ ಜಾಗಗಳನ್ನು ಎಲ್ಲವನ್ನೂ ಕೂಡ ಅವರ ಬುಟ್ಟಿಗೆ ಹಾಕ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಇದೊಂದು ಹಗರಣ.
ಇವತ್ತು ಕೂಡ ಇನ್ನೊಂದು Raichur ಥರ್ಮಲ್ ಪ್ಲಾಂಟ್ ಪೇಂಟ್ ಮಾಡುವ ಒಂದು ಕೆಲಸಕ್ಕೆ ನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿ ಅಂತೇಳಿ ಇದು ಮಾಡಿದ್ದಾರೆ. ಪೇಂಟ್ ಮಾಡೋದಕ್ಕೆ ಯಾರಾದರೂ ನೂರಿಪ್ಪತ್ತೆಂಟು ಕೋಟಿ ಒಂದು ಥರ್ಮಲ್ ಪ್ಲಾಂಟ್ಗೆ ಎಲ್ಲಾದರೂ ಈ ದೇಶದಲ್ಲಿ ಅಥವಾ ಈ ಪ್ರಪಂಚದಲ್ಲಿ ಕೇಳಿದ್ದೀರಾ? ಪೇಂಟ್ ಮಾಡೋದಕ್ಕೆ ನೂರ ಇಪ್ಪತ್ತೆಂಟು ಕೋಟಿ. ಅದರಲ್ಲೂ ಇವತ್ತು ಭ್ರಷ್ಟಾಚಾರ ನಡೆದಿದೆ. ಈಗಾಗಲೇ ವಾಲ್ಮೀಕಿ ನಿಗಮದ ಬ ಭ್ರಷ್ಟಾಚಾರ ಚರ್ಚೆಯಲ್ಲಿದೆ, ಮೂಡ ಹಗರಣ ಚರ್ಚೆಯಲ್ಲಿದೆ, ಕೋರ್ಟ್ಗೂ ಹೋಗಿದ್ದಾರೆ, ಜೈಲಿಗೂ ಹೋಗಿದ್ದಾರೆ. ಇವೆಲ್ಲ ಸಮಸ್ಯೆಗಳು ಮುಚ್ಚಿಕೊಳ್ಳೋದನ್ನು ನೋಡ್ತಿದ್ದಾರೆ ಹೊರತು ಇವರು ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯೋದನ್ನು ಮಾಡ್ತಾ ಇಲ್ಲ. ಈ ಕಾರಣದಿಂದ ನಮಗೆ ಏನೂ ತೃಪ್ತಿ ತಂದಿಲ್ಲ. ನಾನು ಕ್ಷಮೆ ಕೇಳ್ತೇನೆ ರಾಜ್ಯದ ಜನ, ವಿಶೇಷವಾಗಿ ಉತ್ತರ ಕರ್ನಾಟಕದ ಜನರಲ್ಲಿ ನಾನು ಕ್ಷಮೆ ಕೇಳ್ತೇನೆ. ನಿಮ್ಮ ಸಮಸ್ಯೆಗಳು ನಾವು ಎಷ್ಟೇ ಚರ್ಚೆಗೆ ಕೇಳಿದ್ರೂ ಕೂಡ ಈ ಸರ್ಕಾರ ಚರ್ಚೆ ಮಾಡಲಿಕ್ಕೂ ರೆಡಿ ಇಲ್ಲ. ಇವತ್ತಿಗೆ ಅಭಿವೃದ್ಧಿನೇ ಆಗಿಲ್ಲ. ಇವತ್ತು ನಾನು ಇವತ್ತೇ ನಿಮ್ಮ ಇದರಲ್ಲಿ ನೋಡಿದೆ, ಗ್ಯಾರಂಟಿ ಯೋಜನೆಗಳನ್ನು ಒಂದನ್ನು ಬಿಟ್ಟು ಎರಡನೇದು ಮಾತಾಡೋಕ್ಕೆ ಇವರಿಗೆ ತಾಕತ್ತಿಲ್ಲ. ಯಾಕೆಂದರೆ ಬರೀ ಗ್ಯಾರಂಟಿಗಳನ್ನು ತೋರಿಸ್ಕೊಂಡೇ ಜನರನ್ನು ಮರಳು ಮಾಡ್ತಕ್ಕಂಥದ್ದನ್ನು ಮಾಡ್ತಿದ್ದಾರೆ. ಇದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ತಾತ್ಕಾಲಿಕವಾಗಿ ನೀವು ಕೆಲವರಿಗೆ ನೀವು ಗ್ಯಾರಂಟಿ ಕೊಡೋದಕ್ಕೆ ಮುಂಚೆ ಎಲ್ಲರೂ ಉಪವಾಸ ಇದ್ರ ರಾಜ್ಯದಲ್ಲಿ? ಯಾರೂ ಉಪವಾಸ ಇರಲಿಲ್ಲ. ಇದನ್ನು ಅರ್ಥ ಮಾಡ್ಕೊಂಡು ನೀವು ಗ್ಯಾರಂಟಿಗಳನ್ನು ಕೊಡ್ರಿ, ನಾವು ಬೇಡ ಅನ್ನೋದಿಲ್ಲ. ಆದರೆ ಅಭಿವೃದ್ಧಿಯನ್ನು ಏನು ಮಾಡ್ತೀರಿ ಅಂದರೆ ಗ್ಯಾರಂಟಿಗಳಲ್ಲೇ ನೀವು ಸರ್ಕಾರ ಮುಗಿಸ್ಕೊಂಡು ಹೊರಟೋಗೋದಾದರೆ ನಾಳೆ ಬಂದು ಅಭಿವೃದ್ಧಿ ಮಾಡೋರು ಯಾರು? ಇವತ್ತು ಅಭಿವೃದ್ಧಿ ಮಾಡ್ತಾ ಇಲ್ಲ. ಆ ರೀತಿ ಇವತ್ತು ಎಲ್ಲರೂ ಕೂಡ ಈ ಭ್ರಷ್ಟಾಚಾರವೇ ದೊಡ್ಡ ವಿಷಯವಾಗಿದೆ ಅವರಿಗೆ. ಆದ್ದರಿಂದಾಗಿ ಇದು ನನಗೆ ತೃಪ್ತಿ ತಂದಿಲ್ಲ. ಇನ್ನಷ್ಟು ಸಮಸ್ಯೆಗಳ ಪರಿಹಾರ ಆಗಬೇಕು. ಇವತ್ತು ರೈತರ ಸಮಸ್ಯೆಗಳಿದೆ, ಹತ್ತಿ ಬೆಳೆಯೋರಿದ್ದಾರೆ, ತೊಗರಿ ಬೆಳೆ ಮಾಡ್ತಕ್ಕಂಥವ್ರಿದ್ದಾರೆ, ಕಬ್ಬಿನ ಬೆಳೆ ಮಾಡ್ತಕ್ಕಂಥ ರೈತರಿದ್ದಾರೆ. ಎಲ್ಲ ಸಮಸ್ಯೆಗಳು ಕೂಡ ಇವತ್ತು ದೊಡ್ಡ ದೊಡ್ಡ ಸಮಸ್ಯೆಗಳಾಗಿ ಪರಿಣಮಿಸ್ತಾ ಇವೆ. ಈ ಸರ್ಕಾರ ಇವರಿಗೆ ಯಾರಿಗೂ ಉತ್ತರ ಕೊಡೋ ಸ್ಥಿತಿಯಲ್ಲಿಲ್ಲ. ನೀರಾವರಿ ಸಮಸ್ಯೆ ಏನಾಗಿದೆ ಇವತ್ತು, ಇನ್ನೂ ಎಷ್ಟು ಕೋಟಿ ಬೇಕು? ಒಂದು ಸಮಯ ಈಗ ನೀವೇನಾದರೂ ಅದಕ್ಕೆ ಪರಿಹಾರಗಳನ್ನು ಕೊಡಲಿಲ್ಲ ಅಂದರೆ ಇನ್ನೆರಡು ವರ್ಷ ಹೋದರೆ ಇವತ್ತು ಎಷ್ಟು ನೀವು ಹಣ ಕೊಡಬೇಕು? ಒಂದು ಲಕ್ಷ ಬೇಕಿದ್ದರೆ ಎರಡು ವರ್ಷ ಆದಮೇಲೆ ಅದು ಎರಡು ಲಕ್ಷಕ್ಕಾಗತ್ತೆ, ಎರಡು ಲಕ್ಷ ಕೋಟಿ ಆಗುತ್ತೆ. ಆ ಕಾರಣದಿಂದ ನನಗೆ ತೃಪ್ತಿ ತಂದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ಬಿಜೆಪಿಯಲ್ಲಿ ಬಲ ಪ್ರದರ್ಶನ ಆಗ್ತಾ ಇರ್ತಂತ ಸನ್ನಿವೇಶ ಉಂಟಾಗ್ತದೆ ಸರ್. ಯಡಿಯೂರಪ್ಪೋತ್ಸವ ಅಂತೇಳಿ ದಾವಣಗೆರೆಯಲ್ಲಿ ಯಡಿಯೂರಪ್ಪ ಅವರು ಬೆಂಬಲಿಗರು.
ಸಮಾವೇಶನ ಮಾಡ್ತಾರೆ ಜನ್ಮದಿನದ ಹೆಸರಲ್ಲಿ. siddaramaiah ಅವರು ಮಾಡಿದಾಗ ಅದೇ ನಿಮ್ಮ ಪಕ್ಷದವರೆಲ್ಲರೂ ಆರೋಪ ಮಾಡಿದ್ರಿ, ಈಗ ಏನ್ ಹೇಳ್ತೀರಿ?
ನೋಡಿ, ನನ್ನ ನನ್ನ ಜನ್ಮದಿನಾಚರಣೆ ಮಾಡ್ಕೊಳ್ಳೋದು ನನಗೆ ಸಂಬಂಧಪಟ್ಟಿದ್ದು. ಯಾರೋ ಅಭಿಮಾನಿಗಳಿದ್ದು ಅವರೂ ಮಾಡಿದರೆ ಅದಕ್ಕೆ ನಾನೇನು ಉತ್ತರ ಕೊಡೋಕ್ಕಾಗತ್ತೆ? ಅವರ ಅಭಿಮಾನ, ನಾನು ಅಷ್ಟನ್ನೇ ಹೇಳೋದು. ಇದು ಬಲ ಪ್ರದರ್ಶನ, ಇನ್ನೊಬ್ಬರು ವೀಕು ಇನ್ನೊಬ್ಬರು ಸ್ಟ್ರಾಂಗು ಪ್ರಶ್ನೆ ಇಲ್ಲಿಲ್ಲ. ಪಕ್ಷದ ಕಾರ್ಯಕರ್ತರಾಗಿ ನಾವೆಲ್ಲರೂ ಕೂಡ ಪಕ್ಷಕ್ಕಾಗಿ ದುಡಿಯಬೇಕು. ಪಕ್ಷದ ನಾಯಕತ್ವ, ಪಕ್ಷದ ಶಕ್ತಿ ಹೆಚ್ಚಿಸಲಿಕ್ಕೆ ನಾವೆಲ್ಲ ಶ್ರಮ ಪಡಬೇಕು. ಆ ರೀತಿ ಮನವಿ ಎಲ್ರಿಗೂ ಮಾಡ್ತೇವೆ.